ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಹರಸಾಹಸ ಪಡುತ್ತಿರುವ ರಾಜ್ಯ ಸರ್ಕಾರ ಬಿಯರ್ ಬಲ್ಲರಿಗೆ ಬರೆ ಎಳೆಯಲು ಮುಂದಾಗಿದೆ. ಬಜೆಟ್ನಲ್ಲಿ ಅಬಕಾರಿ ತೆರಿಗೆ ಹೆಚ್ಚಳ ಮಾಡುವುದು ವಾಡಿಕೆ. ಆದರೆ ಸರ್ಕಾರ ಬಜೆಟ್ಗೆ ಮುನ್ನವೇ ಬಿಯರ್ ಪ್ರೇಮಿಗಳ ಜೇಬಿಗೆ ಕತ್ತರಿ ಹಾಕಲು ತೀರ್ಮಾನಿಸಿದೆ. ಕಳೆದ ಬಜೆಟ್ನಲ್ಲಿ ಸರ್ಕಾರ ಬಿಯರ್ ಸೇರಿದಂತೆ ಎಲ್ಲಾ ಬಗೆಯ ಭಾರತೀಯ ಮದ್ಯದ ಮೇಲೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ ಹೆಚ್ಚಳ ಮಾಡಿತ್ತು. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಅಂತ್ಯದಿಂದ ಜಾರಿಯಾಗಿತ್ತು. ಈ ತೆರಿಗೆ ಹೆಚ್ಚಳದಿಂದ ಬಿಯರ್ ಪ್ರಿಯರು ಚೇತರಿಸಿಕೊಳ್ಳುವಷ್ಟರಲ್ಲಿಯೇ ಬಿಯರ್ ಕಂಪನಿಗಳು ಕಚ್ಚಾ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಪ್ರತಿ ಬಿಯರ್ ಬಾಟಲ್ ಮೇಲೆ ಐದರಿಂದ ಹತ್ತು ರೂಪಾಯಿ ಹೆಚ್ಚಳ ಮಾಡಿದ್ವು. ಇದೀಗ ಬಜೆಟ್ಗೆ ಮುನ್ನವೇ ಸರ್ಕಾರ ಬಿಯರ್ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆ ಹೆಚ್ಚಿಸಲು ಮುಂದಾಗಿದೆ. ಪ್ರಸ್ತುತ ಇರುವ ಶೇಕಡ ಒಂದು ನೂರ ಎಂಬತ್ತೈದರಷ್ಟು ತೆರಿಗೆಯನ್ನ ಶೇಕಡ ಒಂದು ನೂರ ತೊಂಬತ್ತೈದಕ್ಕೆ ಹೆಚ್ಚಿಸುವ ಸಲುವಾಗಿ ಕರ್ನಾಟಕ ಅಬಕಾರಿ ನಿಯಮ ಸಾವಿರದ ಒಂಬೈನೂರ ಅರವತ್ತೆಂಟರ ಶೆಡ್ಯೂಲ್ ಡಿಗೆ ತಿದ್ದುಪಡಿ ತರಲು ಕರಡು ಸೂಚನೆ ಹೊರಡಿಸಿದೆ.